ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ತ್ರಿಸೂರ್ ಜಿಲ್ಲೆಯ ಅಷ್ಟಾಮಿಚಿರಾದ ಸರಸ್ವತಿ. ನಮ್ಮ ಜೀವನದುದ್ದಕ್ಕೂ ಸದಾಕಾಲ ನಮ್ಮ ಮೇಲೆ ಸುರಿಸುವ ನಿಮ್ಮ ಹಿತಚಿಂತನೆಯ ಅನುಗ್ರಹಕ್ಕಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ನಿಮಗೆ ಧನ್ಯವಾದಗಳು. ಇಲ್ಲಿ ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನ್ನ ಜೀವನದಲ್ಲಿ ಸಾಕ್ಷಾತ್ಕರಿಸಿದ ಆರೋಗ್ಯದ ಪವಾಡವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ನನ್ನ ಮಗ ಅವನ ಕೆಲಸದ ಸ್ಥಳದಲ್ಲಿ ಅಪಘಾತಕ್ಕೆ ಒಳಗಾದ. ಅವನಿಗೆ ತೀವ್ರವಾದ ಗಾಯಗಳಾಗಲಿಲ್ಲ. ದೇವರು ಅವನನ್ನು ಕಾಪಾಡಿದರು. ಆದರೆ ಕೆಲವು ದಿನಗಳ ನಂತರ ಅವನ ಕಿವಿಗಳಲ್ಲಿ ಒಂದು ಸಮಸ್ಯೆಯು ಪ್ರಾರಂಭವಾಯಿತು. ವಿವರವಾದ ತಪಾಸಣೆಯ ನಂತರ ವೈದ್ಯರು ಅವನ ಕಿವಿ ತಮಟೆಗೆ ಹಾನಿಯಾಗಿದೆ ಎಂದು, ಅವನ ಒಳಕಿವಿಯಲ್ಲಿ ಒಂದು ಹೊರಗಿನ ವಸ್ತುವಿನ ಅವಶೇಷವು ಸಿಕ್ಕಿ ಹಾಕಿಕೊಂಡಿರುವುದಾಗಿ ಹೇಳಿದರು. ವೈದ್ಯರುಗಳು ಶಸ್ತ್ರಚಿಕಿತ್ಸೆಗೆ ಸಲಹೆ ನೀಡಿದರು. ಅದು ಶ್ರವಣ ದೋಷದ ನಿರ್ದಿಷ್ಟ ಅಪಾಯವನ್ನು ಒಳಗೊಂಡಿತ್ತು. ನಾನು ನನ್ನ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಅಲ್ಲಿ ವೈದ್ಯರಾಗಿ, ಶಸ್ತ್ರಚಿಕಿತ್ಸಕರಾಗಿ ಉಪಸ್ಥಿತರಾಗಿರಬೇಕೆಂದು ಪ್ರಾರ್ಥಿಸಿದೆ. ನನ್ನ ಅತ್ಯಂತ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಅಲ್ಲಿಗೆ ವೈದ್ಯರಾಗಿ ಬಂದು ಶಸ್ತ್ರಚಿಕಿತ್ಸೆಯನ್ನು ನೆರವೇರಿಸಿದರು. ಶಸ್ತ್ರಚಿಕಿತ್ಸೆಯಲ್ಲಿ ಯಾವುದೇ ಸಮಸ್ಯೆಗಳಾಗಲಿಲ್ಲ. ಈಗ ನನ್ನ ಮಗ ಸಂಪೂರ್ಣ ಆರೋಗ್ಯವಂತನಾಗಿದ್ದಾನೆ. ಅವನ ಶ್ರವಣ ಶಕ್ತಿಯು ಸಂಪೂರ್ಣವಾಗಿ ಮರಳಿದೆ. ವೈದೀಶ್ವರ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ನಿಮಗೆ ಧನ್ಯವಾದಗಳು. ಅತ್ಯಂತ ದೊಡ್ಡ ಪವಾಡವೆಂದರೆ ಅವನ ಕಂಪನಿಯು ಚಿಕಿತ್ಸೆಯ ಸಂಪೂರ್ಣ ಮೊತ್ತವನ್ನು ಮರುಪಾವತಿಸಿತು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ನಿಮ್ಮನ್ನು ಪ್ರೀತಿಸುತ್ತೇವೆ.